ಈಗ 1 ರೂಪಾಯಿ ವ್ಯಾಪಾರ ಆಗುದಿಲ್ಲ. ಈ ಅಂಗಡಿ ಓಪನ್ ಮಾಡಿದ್ರೆ ನಮ್ಮ ಅಂಗಡಿ ಅಡ್ಡ ಮಾಡಿ ಗೋಡೆ ಕಟ್ಟಿಟ್ಟಾಗೆ ಆಗ್ತದೆ. ಒಂದು ಅಂಗಡಿ ವ್ಯಾಪಾರ ಆಗೋದಂತ ಹೇಳಿದ್ರೆ ಮಧ್ಯದಾಗಿ ಈ ಅಂಗಡಿ ತಂದಿಟ್ಟಿದ್ದಾರೆ.
Bhatkal KSRTC ಬಸ್‌ನಿಲ್ದಾಣದ ಆವರಣದಲ್ಲಿ ಈಗ ಇರುವ ಅಂಗಡಿಗೆ ಎದುರು ಕೆಎಮ್‌ಎಫ್ ಮಳಿಗೆ ತೆರೆಯಲು ಅವಕಾಶ ನೀಡಲಾಗಿದ್ದು, ಇದರಿಂದ ಹಾಲಿ ಇರುವ ಅಂಗಡಿ ವ್ಯಾಪಾರ ವಹಿವಾಟಿನ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತಿದೆ. ಅಂಗಡಿಕಾರರ ಸಮಸ್ಯೆಯನ್ನ ಪರಿಗಣಿಸಿ ಹೊಸದಾಗಿ ಅಂಗಡಿ ತೆರೆಯಲು ಅವಕಾಶ ನೀಡಬಾರದು ಎಂದು ಅಂಗಡಿಕಾರರು ಆಗ್ರಹಿಸಿದ್ದಾರೆ. ಕೆಎಮ್‌ಎಫ್ ಅಂಗಡಿ ಮಳಿಗೆ ಮುಂದೆ ಸೇರಿದ ಅಂಗಡಿಕಾರರು ಈಗಾಗಲೇ ಲಕ್ಷಾಂತರ ರೂಪಾಯಿ ಡಿಪಾಸಿಟ್ ಹಾಗೂ ಸಾವಿರಾರು ರೂಪಾಯಿ ಬಾಡಿಗೆ ನೀಡಿ ಅಂಗಡಿ ವ್ಯಾಪಾರ ನಡೆಸುತ್ತಿದ್ದೇವೆ. ಇಲ್ಲಿ ಒಂದು ಅಂಗಡಿಗೆ ಮಾಸಿಕ 30,000 ಬಾಡಿಗೆ ನೀಡುವವರೂ ಇದ್ದಾರೆ. ಕೊರೋನಾ ಕಾರಣದಿಂದಾಗಿ 2 ವರ್ಷಗಳ ಕಾಲ ನಮ್ಮ ಅಂಗಡಿ ವ್ಯಾಪಾರ ನಷ್ಟದಲ್ಲಿ ನಡೆದಿದ್ದು, ಈ ಹಂತದಲ್ಲಿಯೇ ನಮ್ಮ ಅಂಗಡಿ ಎದುರು ಕಾಂಪೌಂಡ್ ಗೋಡೆಯಂತೆ ಹೊಸದಾಗಿ ಅಂಗಡಿ ತೆರೆಯಲು ಅವಕಾಶ ನೀಡಲಾಗಿದೆ. ಇದರಿಂದ ಬಸ್ ನಿಲ್ದಾಣದ ಒಂದು ಬದಿಯಲ್ಲಿ ಇರುವ ಸಾರ್ವಜನಿಕರಿಗೆ ಇನ್ನೊಂದು ಬದಿಯಲ್ಲಿ ಇರುವ ಜನರು ಕಾಣದಂತಾಗಿದೆ.
ಈಗ 1 ರೂಪಾಯಿ ವ್ಯಾಪಾರ ಆಗುದಿಲ್ಲ. ಈ ಅಂಗಡಿ ಓಪನ್ ಮಾಡಿದ್ರೆ ನಮ್ಮ ಅಂಗಡಿ ಅಡ್ಡ ಮಾಡಿ ಗೋಡೆ ಕಟ್ಟಿಟ್ಟಾಗೆ ಆಗ್ತದೆ. ಈಗ ನಾವು ಬಿಡಬೇಕಾದ ಪರಿಸ್ಥಿತಿ ಬರ್ತದೆ. ಈಗ ಲಾಕ್ಡೌನ್ ಅದು ಇದು ಅಂತ ಹೇಳ್ಕೊಂಡು ಮೊದಲೇ ವ್ಯಾಪಾರ ಇಲ್ಲದೆ ಮುಂಚೆ ಸಾಯ್ತಾ ಇದ್ದೀವಿ. ಈಗ 40,000 ಕಟ್ಟುವ ಮಧ್ಯದಾಗ ಇಲ್ಲಿ ಜನರಿಗೆ ಇಲ್ಲಿ ಕೂತ್ಕೊಂಡಂಗಾದ್ರೆ ಒಂದು ಈ ಬದಿ ಕೂತ್ಕೊಂಡು ಅಂಗಡಿ ನೋಡುದಿಲ್ಲ, ಈ ಬದಿ ಕೂತ್ ಜನರಿಗೆ ಆ ಬದಿ ಅಂಗಡಿ ನೋಡುದಿಲ್ಲ. ಮೇಲ್ಗಡೆ ಒಂದು ಟೆಂಡರ್ ಕರೆದಿದ್ದಾರೆ ಫುಲ್ ಹಾಲ್ಗೆ. ಈಗ ಮೇಲ್ಗಡೆ ಹೋಗ್ಬೇಕಂತ ಹೇಳಿದ್ರೆ ದಾರಿ ನೋಡುದಿಲ್ಲ. ಇಲ್ಲಿ ಅದ್ರ ಮಧ್ಯದಾಗ ತಂದಿಟ್ಟು ಹೇಳಿದ್ರೆ ಮೇಲ್ಗಡೆ ಟೆಂಡರ್ ತಗೊಂಡು ನಾವೇನು ಡಿಪಾಸಿಟ್ ನಾವು 2 ಲಕ್ಷ 2.5 ಲಕ್ಷ ಕಟ್ಟಿದ್ದು ಡಿಪಾಸಿಟ್.
ಡಿಪಾಸಿಟ್ ಎಷ್ಟು ಕೊಟ್ಟಿದ್ದು?
ಈ ಅಂಗಡಿಗೆ 3 ಲಕ್ಷ ಡಿಪಾಸಿಟ್ ಕಟ್ಟಿದ್ದು. ಟೋಟಲ್ 2,10,000 ಬಾಡಿಗೆ ಕೊಡ್ತೀವಿ ನಾವು ಈಗ ಅಷ್ಟು ಅಂಗಡಿ ಸೇರಿ.
ಕನಿಷ್ಠ ಶೌಚಾಲಯವೂ ತೋರದಂತಾಗಿದೆ. ನಮ್ಮ ಅಂಗಡಿ ಎದುರು ಇನ್ನೊಂದು ಅಂಗಡಿ ತೆರೆಯೋದ್ರಿಂದ ನಾವು ನಷ್ಟ ಅನುಭವಿಸಬೇಕಾಗುತ್ತದೆ. ಕೆಎಮ್‌ಎಫ್ ಅಂಗಡಿ ಮಳಿಗೆಯನ್ನ ಬಸ್ ನಿಲ್ದಾಣದ ಯಾವ ಮೂಲೆಯಲ್ಲಾದರೂ ತೆರೆಯಲಿ, ಆದರೆ ನಮ್ಮ ಅಂಗಡಿಗೆ ಅಡ್ಡಲಾಗಿ ಮತ್ತೊಂದು ಮಳಿಗೆ ತೆರೆಯೋದು ಬೇಡ. ಕೆಎಮ್‌ಎಫ್ ಮಳಿಗೆ ಸ್ಥಳಾಂತರಿಸೋದು ಅಸಾಧ್ಯವಾದರೆ ನಮ್ಮ ಅಂಗಡಿಯ ಬಾಡಿಗೆ ದರವನ್ನ ಕಡಿಮೆ ಮಾಡಬೇಕೆಂದು ಆಗ್ರಹಿಸಿದರು.
ಟಾಯ್ಲೆಟ್ ಹೋಗ್ಬೇಕಂತ ಹೇಳಿದ್ರೆ ತೋರುದಿಲ್ಲ. ಇಲ್ಲಿ ಕೂತ್ಕೊಂಡವರಿಗೆ ಒಬ್ಬರಿಗೂ ಒಂದು ಟಾಯ್ಲೆಟ್ ನೋಡುದಿಲ್ಲ. ಈಗ ನಮ್ದೊಂದು 30,000 40,000 ಬಾಡಿಗೆ ಇದೆ, ಹೋಟೆಲ್ದು 1 ಲಕ್ಷ ಬಾಡಿಗೆ ಇದೆ, ಇವ್ರ ಅಂಗಡಿಯಲ್ಲಿ ಒಂದು 40,000 ಬಾಡಿಗೆ ಇದೆ. ಇದಕ್ಕೆ ಒಂದು ಅಂಗಡಿ ವ್ಯಾಪಾರ ಹೋಗೋದಂತ ಹೇಳಿದ್ರೆ ಮಧ್ಯದಾಗಿ ಈ ಅಂಗಡಿ ತಂದಿಟ್ಟಿದ್ದಾರೆ. ಇದು ಒಂದು 13,000 ಬಾಡಿಗೆ ಇದು. ಈಗ ಅಕಸ್ಮಾತ್ ಈ 13,000 ಈ ಬಾಡಿಗೆ ಈ ಅಂಗಡಿ ಬಂತು ಅಂತ ಹೇಳ್ಕೊಂಡು ಆ ಅಂಗಡಿ ತೆಗೆದಂಗಾದ್ರೆ ಈಗ ಅವ್ರಿಗೆ ನಮ್ಮ KSRTC ಸಂಸ್ಥೆಗೆ 40,000 ಲಾಸ್ ಆಗ್ತದೆ. ಆದ್ರೆ ಈಗ ಡಿಪಾರ್ಟ್ಮೆಂಟ್ ಅವರು ಈ ನಮೂನಿ ಮಾಡಿ ಮಧ್ಯದಾಗ ಒಂದು ಗೋಡೆ ಇಟ್ಟು.
ಈ ಸಂದರ್ಭದಲ್ಲಿ ಮೋಹನ್, ಮಾರುತಿ ಪಾವಸ್ಕರ್ ಮೊದಲಾದವರು ಉಪಸ್ಥಿತರಿದ್ದರು.
ಶ್ರೀ ಗಣೇಶ್ ಬೋರ್ವೆಲ್ಸ್ ಅನುಭವಿ ಕೆಲಸಗಾರರಿಂದ ಉತ್ತಮ ರೀತಿಯಲ್ಲಿ ನಿಮ್ಮ ಹೊಲಗದ್ದೆಗಳಲ್ಲಿ 6.5 ಇಂಚಿನ ಮತ್ತು 4.5, 5, 6.5 ಇಂಚಿನ ಇನ್ವೆಲ್ ಬೋರ್ವೆಲ್ಗಳನ್ನು ಸಮಯಕ್ಕೆ ಸರಿಯಾಗಿ ಕೊರೆಯಿಸಿಕೊಡಲಾಗುವುದು.
ಸಂಪರ್ಕಿಸಿ ಶ್ರೀ ಗಣೇಶ್ ಬೋರ್ವೆಲ್ಸ್, ಬಳ್ಕೂರು, ಹೊನ್ನಾವರ ತಾಲೂಕು ಮತ್ತು Bhatkal.